ಮೇಡಮ್ ನಮಸ್ತೆ.
ಅವ್ರಿಗೆ ನಮಸ್ತೆ ಮೇಡಮ್.
ಮೇಡಮ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಗೆ ಸ್ವಾಗತ. ನೀವೊಬ್ಬ
ಧನ್ಯವಾದಗಳು ಮೇಡಮ್ ನಿಮ್ಗೂವೆ.
ನೀವೊಬ್ಬ ಹಿರಿಯ ಕಲಾವಿದೆ, ಜೊತೆಗೆ ಸಾಕಷ್ಟು ಆ, ಸಿನಿಮಾಗಳಲ್ಲಿ ಹಾಗೆ ಅಕ- ಅನೇಕ ಧಾರಾವಾಹಿಗಳಲ್ಲಿ ಹೀಗೆ ಅನೇಕ ನೀವು ನಿಮ್ಮದೇ ಆದಂತಹ ಗುರುತನ್ನ ನೀವು ಐಡೆಂಟಿಫಿಕೇಶನ್ ಅನ್ನ ಇಟ್ಕೊಂಡಂತಹ ಒಬ್ಬ ಮಹಾನ್ ನಟಿ ಮೇಡಮ್. ಅಷ್ಟೇ ಅಲ್ಲ, ಇದೀಗ ಸಾಮಾಜಿಕ ಕಾರ್ಯಗಳಲ್ಲೂ ತೊಡಗಿ ಜನರ ಸೇವೆಯನ್ನು ಸಹ ನೀವು ಮಾಡ್ತಾ ಇದ್ದೀರಾ.
ಹಾ ಮೇಡಮ್.
ನಾನು ನಿಮ್ ಬಳಿ ಇವತ್ತು ಯಾಕೆ ನಿಮ್ಮನ್ನ ಭೇಟಿ ಮಾಡಿದೆ ಅಂತ ಅಂದ್ರೆ, ಯಾವ ಕಾರಣಕ್ಕೆ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಸರ್ ಹರೀಶ್ ಒಬ್ಬ ನಟರು, ಅವ್ರು ಇವತ್ತು ಸಾಕಷ್ಟು ಕಷ್ಟದಲ್ಲಿದ್ದಾರೆ.
ಹಾ ಹೌದು.
ಅವರ ಒಂದು ಕಾಯಿಲೆ ಆ, ಅನ್ನೋಂಥದ್ದು ನಾವು ನೋಡ್ತಾ ಇದ್ದೀವಿ ಮಾಧ್ಯಮಗಳಲ್ಲಿ. ಅದ್ರ ಬಗ್ಗೆ ನೀವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಹಾ ಮೇಡಮ್, ಅವರೊಬ್ರು ಕಲಾವಿದ್ರು. ನಮಗೆ ಆಕ್ಚುಲಿ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದೀವಿ ನಾವು ಅವ್ರ ಜೊತೆ. ಇಪ್ಪತ್ತು ವರ್ಷಕ್ ಮುಂಚೆನೆ ನಾನು ಅವ್ರ ಜೊತೆ ಕೆಲಸ ಮಾಡಿದೀನಿ.
ಹಾ.
ನಾವೆಲ್ಲರೂ ಒಟ್ಟೊಟ್ಟಿಗೆ ಇರುವಂತ ಕಲಾವಿದ್ರು, ಒಂದು ಕುಟುಂಬ ನಮ್ದು. ಕಲಾವಿದ್ರು ಅಂದ್ರೇನೆ ನಮ್ದೊಂದು ಕುಟುಂಬ.
ಹೌದು.
ಯಾಕಂದ್ರೆ ಮನೇಲಿ ಇರ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಕಲಾವಿದ್ರು ನಾವು ಇಂಡಸ್ಟ್ರಿಯಲ್ಲಿ ಜಾಸ್ತಿ ಟೈಮ್ನ ನಾವು ಸ್ಪೆಂಡ್ ಮಾಡ್ತೀವಿ ನಾವು ನಾವೆಲ್ಲರೂ. ಯಾಕಂದ್ರೆ ಇವತ್ತಿನ ಅವರ ಪರಿಸ್ಥಿತಿ ಹುಷಾರಿಲ್ಲ ಅವ್ರಿಗೆ.
ಹಾ.
ಹುಷಾರಿಲ್ದಿರೋ ಕಾರಣ ಅವರಿಗೆ ಟ್ರೀಟ್ಮೆಂಟ್ಗೆ ಅದಕ್ಕೆಲ್ಲ ತುಂಬಾ ಖರ್ಚು ವೆಚ್ಚಗಳು ಜಾಸ್ತಿ ಬೇಕಾಗಿದೆ ಅವ್ರಿಗೆ. ಒಂದ್ ಎಪ್ಪತ್ತೆಂಬತ್ ಲಕ್ಷದವರೆಗೂ ಅವ್ರಿಗೆ ಬೇಕಾಗಿದೆ ಇವತ್ತಿನ ಪರಿಸ್ಥಿತಿಯಲ್ಲಿ. ಅವ್ರಿಗೆ ಕ್ಯಾನ್ಸರ್ ಅನ್ನೋದು ಬಂದಿದೆ. ಆ ಹಾಗಾಗಿ ಅವ್ರಿಗೆ ಅಷ್ಟು ಅಮೌಂಟ್ ಬೇಕಾಗತ್ತೆ. ಯಾಕಂದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಒಂದ್ ರೂಪಾಯಿ ಕೊಡೋದೇ ಕಷ್ಟ ಪ್ರಪಂಚದಲ್ಲಿ.
ಹೌ-
ಎತ್ತ ತಂದೆ ತಾಯಿಗೆ ಸತ್ತೋದ್ರೆ ಒಂದು ಕರ್ಪೂರ ಹಚ್ಚೋದು ಕಷ್ಟ ಅಂತ ಪ್ರಪಂಚ ಆಗಿದೆ ಈಗ. ಮೊದ್ಲಂಗಿಲ್ಲ.
ಹೌದು.
ಅಣ್ಣ ತಮ್ದಿರ್ ಬರಲ್ಲ, ಅಕ್ಕ ತಂಗಿರ್ ಬರಲ್ಲ, ತಾಯಿ ಸತ್ರೆ ಮಕ್ಳು ಬರ್ದೇ ಇರುವಂತ ಪ್ರಪಂಚ.
ಹ್ಮ್.
ಅದಕ್ಕೆ ಉದಾಹರಣೆ ನಮ್ಮ ಅಮ್ಮನ ಮಡಿಲು ಟ್ರಸ್ಟ್ ಆಶ್ರಮ ನಾನು ಮಾಡಿರುವಂತದ್ದು.
ಹೌದು.
ಈಗ ಧ್ರುವ ಸರು, ಆ ನಮ್ಮ ಸುದೀಪ್ ಸರು, ಪ್ರತಿಯೊಬ್ರು ನಮ್ಮ ಕಲಾವಿದರುಗಳು, ನಮ್ಮ ಯೂಟ್ಯೂಬರ್ಸ್ ಒಂದಷ್ಟು ಜನ ಹೋಗಿದ್ದಾರೆ, ರಕ್ಷಕ್ ಹೋಗಿದ್ದಾರೆ.
ಹಾ. ಹಾ. ಹಾ.
ತುಂಬಾ ಜನ ಕಲಾವಿದರು ಮನೆಗೆ ಹೋಗಿ ಅವ್ರ ಕೈಯಲ್ಲಾಗಿದ್ ಸಹಾಯ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ಕರ್ನಾಟಕ ಜನ ಕೂಡ ಅವ್ರಿಗೆ ಅವ್ರ ಕೈಲಿ ಎಷ್ಟಾಗತ್ತಷ್ಟು ಸಹಾಯವನ್ನ ಮಾಡ್ತಾ ಇದ್ದಾರೆ ಇವತ್ತಿನ ದಿನ.
ಮೇಡಮ್ ಈಗ ಹಾ, ಹೇಳಿ ಹೇಳಿ.
ಒಂದು ನಾವೆಲ್ಲ ಸಹಾಯ ಮಾಡೋದು ಬೇರೆ, ಆ ಕುಟುಂಬಕ್ಕೆ ಅವ್ರ ಅವಶ್ಯಕತೆ ತುಂಬಾ ಇದೆ. ಯಾಕಂದ್ರೆ ಗಂಡ ಅನ್ನೋದು ಹೆಣ್ಣು ಮಕ್ಳಿಗೆ ತುಂಬಾ ಮಹತ್ವವಾದದ್ದು. ಅವ್ರಿಗೆ ಅವಶ್ಯಕತೆ ಇದೆ, ಮಕ್ಕಳಿಗೆ ತಂದೆ ಆಗೋ ಅವಶ್ಯಕತೆ ಇದೆ.
ಹ್ಮ್ ಹ್ಮ್.
ಅದೆರಡೂ ಉಳಿಸ್ಕೊಳ್ಳೋಕೆ ಇಡೀ ಕುಟುಂಬ ಆ ಓಡಾಡ್ತಾ ಇದ್ದಾರೆ.
ಮೇಡಮ್, ಈಗ ಹರೀಶ್ ಅವ್ರಿಗೆ ಈ ರೀತಿ ಆಗಿರೋದು ಇವಾಗ ಎಲ್ಲಾರ್ಗು ಗೊತ್ತಾಗಿದೆ. ಪಾಪ ಅವರು ಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ನನಗೆ ಈ ರೀತಿ ಕಾಯಿಲೆ ಬಂದಿದೆ ಅಂತ ಅವರು ಅಳಲ್ ತೋಡ್ಕೊಳ್ಳುವಂತ ಆ ಬ- ವರ್ಗು ಯಾಕೆ ಬಿಡ್ಬೇಕು ಮೇಡಮ್? ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾರಾದ್ರೂ ಅವರನ್ನ, ಅಂದ್ರೆ ನಿಮ್ಮದೇ ಆದಂತಹ ಸಿನಿಮಾ ಇಂಡಸ್ಟ್ರಿಯಲ್ಲಿ ಟ್ರಸ್ಟ್ ಗಳನ್ನ ಮಾಡಿ ಈ ರೀತಿ ನೋವನ್ನ ಅನುಭವಿಸುವಂತಹ ಕಲಾವಿದರಿಗೆ ಸಹಾಯ ಮಾಡುವಂತಹ ಯಾವ್ದಾದ್ರು ಒಂದು ಟ್ರಸ್ಟಿನ ಮೂಲಕ ಅವ್ರಿಗೆ ವ್ಯವಸ್ಥೆ ಮಾಡ್ಬೋದಲ್ಲ ಮೇಡಮ್? ಈಗ ಒಬ್ಬ ಹಾ ಹಾ
ಎಲ್ರೂ ಮಾಡ್ತಾ ಇದ್ದಾರೆ ಮೇಡಮ್ ಇವತ್ತು, ಪ್ರತಿಯೊಬ್ರು ಮಾಡ್ತಾ ಇದ್ದಾರೆ. ಧ್ರುವ ಸರ್ ನಾನೆಲ್ಲ ಪ- ಪ್ರತಿಯೊಂದು ವಹಿಸ್ಕೊಳ್ತೀನಿ ಅಂತ ಅವರೇ ಖುದ್ದಾಗಿ ಹೇಳಿದ್ದಾರೆ.
ಹಾ.
ಆಮೇಲೆ ನೋವು ನೀವು ಕಣ್ಣೀರ್ ಹಾಕಬೇಡಿ ಅಂತ ಕೂಡ ಹೇಳಿದ್ದಾರೆ. ಪ್ರತಿಯೊಬ್ರು ಕಲಾವಿದ್ರು ಅವ್ರ ಕೈಲಿ ಎಷ್ಟೆಷ್ಟು ಸಹಾಯ ಆಗುತ್ತೋ ಅಷ್ಟು ಹೋಗಿ ಮಾಡ್ತಾ ಇದಾರೆ ಎಲ್ರು. ಕಣ್ಣೀರು ಅಂತಂದ್ರೆ ಆ ನೋವು, ಆ ಸಂಕಟ, ಆ ಕ್ಷಣ ಮುಂದೆ ನಮ್ದು ಸಾವು ಅಂತ ಕಂಡಾಗ ಎಲ್ರಿಗೂ ನೋವು ಆಗೇ ಆಗತ್ತೆ, ಅದು ಸಹಜ.
ಹೌದು. ಹಾ.
ಯಾಕಂದ್ರೆ ಸಾವು ಅಂತ ಮುಂದೆ ನಾವು ನೋಡ್ತಾ ಇರ್ಬೇಕಾದ್ರೆ ಸಾವು ಅನ್ನೋದು ಎದುರುಗಡೆ ನಮಗ್ ಕಾಣ್ತಾ ಇದೆ ಅಂದಾಗ ನೋವು ಬಂದೇ ಬರುತ್ತಲ್ವಾ?
ಅಂದ್ರೆ ಅಂದ್ರೆ ಮೇಡಮ್ ನನ್ನ ಮಾತಿನ ಹಾ ಹೌದು.
ಯಾಕಂದ್ರೆ ಮಕ್ಕಳಿದ್ದಾರೆ, ಹೆಂಡತಿ ಇದಾರೆ, ಬಿಟ್ಟು ಹೋಗ್ಬೇಕು.
ಹೌದು.
ಹೋಗುವಂತ ಕ್ಷಣ ದೇವ್ರು ಯಾವಾಗ ಕೊಡ್ತಾನೋ ಗೊತ್ತಿಲ್ಲ, ಅದು ಕಣ್ಣು ಮುಂದೆ ಬಂದೇ ಬರುತ್ತೆ, ಎಂತವ್ರಿಗೂ ಬರುತ್ತೆ.
ಹಾ ಹಾ.
ನೋವಾಗತ್ತೆ, ಅಳು ಬರುತ್ತೆ, ದುಃಖ ಆಗತ್ತೆ, ಸಂಕಟ ಆಗತ್ತೆ. ಕೇಳ್ಕೋಬೇಕು ನಾನು ಇಡೀ ಕುಟುಂಬಕ್ಕೆ ಕೇಳಲೇಬೇಕು. ಕೇಳ್ತಾ ಇದ್ದಾರೆ ಪ್ರತಿಯೊಂದು ನಮ್ಮ ಕರ್ನಾಟಕ ಜನತೆ ಸಹಾಯ ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಜಾತಿ ಭೇದ ಭಾವ ಯಾವುದೂ ಇಲ್ಲ. ಯಾ ಎಲ್ಲಾ ಜಾತಿ ವರ್ಗದವರು ಸಹಾಯ ಮಾಡ್ತಾ ಇದ್ದಾರೆ. ನೂರು ರೂಪಾಯಿ ಹಾಕೋನು ಯಾವ ಜಾತಿ ಅನ್ನೋದು ಗೊತ್ತಿಲ್ಲ, ಮಾಡ್ತಾ ಇದ್ದಾರೆ ಮೇಡಮ್. ಎಲ್ರೂ ಕೈ ಜೋಡಿಸ್ತಾ ಇದ್ದಾರೆ.
ಅಂದ್ರೆ ಮೇಡಮ್ ಈಗ ಸಿನಿಮಾ ನಟರಿಗೆ ಒಂದು ಟೈಮ್ ಅಷ್ಟೇ, ಆ ಒಂದು ಟೈಮ್ ನಲ್ಲಿ ಅವ್ರಿಗೆ ಸಾಕಷ್ಟು ಅವಕಾಶಗಳು ಅವಕಾಶಗಳು ಸಿಗ್ತಾ ಇರತ್ತೆ, ಸಿನಿಮಾದಲ್ಲಿ ಅಭಿನಯಿಸ್ತಾ ಇರ್ತಾರೆ. ಅಂತಹ ಸಮಯದಲ್ಲಿ ಮಾತ್ರ ಈ ನಟ ನಟಿಯರನ್ನ ಬೇಡಿಕೆ ಇಟ್ಕೊಂಡು ಬಾಕಿ ಉಳಿದಂತ ಸಮಯದಲ್ಲಿ ಈ ರೀತಿ ಬಿಟ್ಬಿಡ್ತಾರೆ ಅನ್ನುವಂತ ಒಂದು ಮಾತಿಗೆ ನೀವೇನ್ ಹೇಳ್ತೀರಾ ಮೇಡಮ್?
ಇಲ್ಲ ಮೇಡಮ್, ಪಾತ್ರಕ್ಕೆ ತಕ್ಕಂತೆ ಬಳಸ್ಕೊಳ್ತಾರೆ. ಯಾಕಂದ್ರೆ ಒಬ್ರು, ನಾನೊಬ್ಳು ಕಲಾವಿದೆ, ನನ್ಗೆ ಆ ಪಾತ್ರ ಅಲ್ಲಿದೆ ಅಂತ ಅಂದ್ರೆ ಅದನ್ನು ಬಳಸ್ಕೊಳ್ತಾರೆ.
ಹಾ.
ಇಲ್ಲ ನನ್ಗೆ ಇನ್ನೂ ಒಂದ್ ಪಾತ್ರಕ್ಕೆ ಇನ್ನೂ ಒಂದ್ ತರ ಬೇಕು ಅಂದ್ರೆ ಬೇರೆ ತರ ಬಳಸ್ಕೊಳ್ತಾರೆ ಮೇಡಮ್. ಅಂದ್ರೆ ಯಾವ್ಯಾವ ಪಾತ್ರಕ್ಕೆ ಯಾವ್ಯಾವ ತರ ಬೇಕೋ ಆ ತರ ಬಳಸ್ಕೊಳ್ತಾರೆ. ಬೇರೆ ತರ ಅಂದ್ರೆ ಕೆಟ್ಟದಲ್ಲ, ಅವ್ರಿಗೆ ಆ ಪಾತ್ರಕ್ಕೆ ತಕ್ಕಂತೆ ಬಳಸ್ಕೊಳ್ತಾರೆ ಮೇಡಮ್.
ಹಾ ಹಾ ಹಾ.
ನಾನೇ ಮಾಡ್ಬೇಕು ಆ ಪಾತ್ರ ಅನ್ನೋದಿಲ್ಲ, ಬೇರೆಯವರೇ ಮಾಡ್ಬೇಕು ಅನ್ನೋದಿಲ್ಲ.
ಹಾ.
ಆ ಡೈರೆಕ್ಟರ್ಗೆ ಆ ಕತೆಗೆ ಯಾರು ಅದಕ್ಕೆ ಸೂಕ್ತವಾದ ವ್ಯಕ್ತಿ ಅಂತ ಅನ್ಸತ್ತೋ ಆ ಅವ್ರನ್ನ ತಗೊಳ್ತಾರೆ. ಮತ್ತೆ ಅವ್ರ ಬಜೆಟ್ ಎರಡೂ ಇರತ್ತಲ್ಲಿ. ಅವ್ರ ಬಜೆಟ್ ಅವ್ರಿಗೆ ಏನಿರುತ್ತೆ ಆ ಬಜೆಟ್ ಅಲ್ಲಿ ಅವ್ರು ಕೆಲಸ ಮಾಡ್ತಾರೆ. ಒಬ್ಬೊಬ್ರು ಬಜೆಟ್ ಒಂದೊಂದ್ ತರ ಇರುತ್ತೆ. ಹೆಚ್ಚು ಕಮ್ಮಿ ಮಾಡೋರು ಇದಾರೆ, ಅವ್ರಂತೆ ಮಾಡೋರು ಇದಾರೆ. ಆ ಪಾತ್ರಕ್ಕೆ ಹಿರಿ ಕಲಾವಿದ್ರು ಬೇಕಾಗ್ತಾರೆ, ಮತ್ತೆ ಪೋಷಕ ಕಲಾವಿದ್ರು ಯಾರ್ಯಾರು ಬೇಕೋ ಅದಕ್ಕೆ ತಕ್ಕಂತೆ ಮಾಡ್ತಾರೆ ಮೇಡಮ್ ಡೈರೆಕ್ಟ್.
ಹಾ ಮೇಡಮ್ ನಾನ್ ಯಾಕೆ ಹೌದು ಹ್ಮ್.
ಯಾಕಂದ್ರೆ ಕಲಾವಿದ್ರಿಗೂ ಒಂದಷ್ಟು ಜನ ಡೈರೆಕ್ಟರ್ ಗೊತ್ತಿರ್ತಾರೆ, ಒಂದಷ್ಟು ಜನ ಪ್ರೊಡ್ಯೂಸರ್ಗೂ ಗೊತ್ತಿರ್ತಾರೆ.
ಮೇಡಮ್ ನಾನ್ ಯಾಕೆ ಈ ಕ್ವಶನ್ ಅನ್ನ ಕೇಳಿದೆ ಅಂದ್ರೆ, ನಾವು ಸಾಕಷ್ಟು ಬಾರಿ ಮಾಧ್ಯಮಗಳಲ್ಲಿ ನೋಡಿದ್ವಿ ಮೇಡಮ್, ಅವರಿಗೆ ಬೇಡಿಕೆ ಇರುವಾಗ, ಅವರಿಗೆ ನಟನೆಗೆ ಒಂದು ಏಜ್ ಅಂತ ಇರುವಾಗ ಮಾತ್ರ ಅವರನ್ನ ಕರ್ಕೊಂಡು ಆಮೇಲೆ ಅನೇಕ ನಟ ನಟಿಯರು ಸಿನಿಮಾದಲ್ಲಿ ಅವಕಾಶ ಇಲ್ಲದೆ ಪಾಪ ಪರದಾಡ್ತಿರ್ತಾರೆ. ಅನೇಕ ಹಾ.
ಹೊಸಬ್ರು ಬರ್ತಾ ಇದಾರಲ್ಲ ಮೇಡಮ್, ಅವರು ಎಲ್ಲಿ ಹೋಗ್ಬೇಕು ಪಾಪ, ಅವರು ಜೀವನ ಮಾಡ್ತಾ ಇದಾರೆ, ಇವ್ರು ಮಾಡಿದಾರೆ. ಇವ್ರಿಗೆ ಯಾವ ಪಾತ್ರಕ್ಕೆ ಈಗ ಹಳುಬ್ರು ಅಂತ ನೀವ್ ಹೇಳಿದ್ರಿ, ಆ ಪಾತ್ರಕ್ಕೆ ಅವತ್ತು ಅವ್ರು ಸೆಟ್ ಆಗ್ತಾ ಇತ್ತು, ಇವತ್ತು ಹೊಸಬ್ರು ಸೆಟ್ ಆಗ್ತಾ ಇದಾರೆ.
ಹ್ಮ್. ಹಾ.
ಆ ಪಾತ್ರಕ್ಕೆ ಏನ್ ಬೇಕೋ ತಗೊಳ್ಳೇಬೇಕಲ್ವಾ?
ಹಾ ಹಾ.
ಪಾತ್ರಕ್ಕೆ ಏನ್ ಬೇಕೋ ಅದನ್ನೇ ತಾನೇ ತಗೋಬೇಕು ನಾವು.
ಹೌದು.
ಪಾತ್ರಕ್ಕೆ ಬೇಡವಾದನ್ನ ತಗೊಂಡು ನಾವು ಸಿನಿಮಾ ಮಾಡಕ್ ಆಗಲ್ವಲ್ಲ. ಯಾಕೆಂದ್ರೆ ಸವಿರುಚಿ ಅನ್ನೋದು ಡೈರೆಕ್ಟರ್ಗೆ ಬೇರೆ ಬೇರೆ ತರ ಇರುತ್ತೆ, ಪ್ರೊಡ್ಯೂಸರ್ಗೆ ಈ ಪಾತ್ರಕ್ಕೆ ಇವ್ರು ಬೇಕು ಅನ್ನೋದಿರುತ್ತೆ.
ಹಾ ಹಾ.
ಹಳಬ್ರನ್ನೇ ಇವಾಗ ಹಳಬ್ರ ಹೀರೋಯಿನ್ ಇವಾಗ ಹೀರೋಯಿನ್ ಹಾಕಕ್ ಆಗಲ್ಲ ಅಲ್ವಾ? ಅವ್ರ ಅಮ್ಮನ್ ಪಾತ್ರನೇ ಮಾಡ್ಬೇಕು, ಹೀರೋಯಿನ್ ಪಾತ್ರ ಮಾಡಕ್ ಆಗಲ್ಲ ಅಲ್ವಾ? ಕತೆ ತಗೊಂಡ್ ಹೋಗ್ಬೋದು ಅವ್ರ ಮೇಲೆ.
ಹ್ಮ್
ಕಥೆನ ಪ್ರತಿಯೊಬ್ಬರ ಮೇಲೆ ಏನ್ ಕತೆ ಇರುತ್ತೋ ಅದನ್ನ ತಗೊಂಡ್ ಹೋಗ್ಬೋದೇ ಹೊತ್ತು ಇವ್ರನ್ನ ಹೀರೋಯಿನ್ ಹೀರೋ ಮಾಡಕ್ ಆಗಲ್ಲ ಮೇಡಮ್. ಯಾಕೆಂದ್ರೆ ಇವತ್ತು ಲಕ್ಷಾಂತರ ಜನ ಇದಾರೆ ನಮ್ಮ ಇಂಡಸ್ಟ್ರಿಗೆ, ತುಂಬಾ ಜನ ಬಂದಿದ್ದಾರೆ, ಕಣ್ಣಗ್ ಬೇಕಾದ ಕಲಾವಿದ್ರು ಬಂದಿದ್ದಾರೆ. ಆದ್ರೂ ಹಳಬ್ರಿಗೆ ನಾವು ಮಹತ್ವ ಕೊಡ್ತೀವಿ, ಕೊಡ್ತಾ ಇದಾರೆ, ಕೊಡ್ತಾ ಇಲ್ಲ ಅನ್ನಂಗಿಲ್ಲ.
ಹೌದು ಮೇಡಮ್.
ಯಾರಿಗಮ್ಮ ಕೊಡ್ತಾ ಇದ್ರೆ ಕೊಡ್ತಿದ್ದಾರೆ ಮೇಡಮ್.
ಅದ್ ಮೇಡಮ್ ಅದು ಒಳ್ಳೇದು, ನೀವ್ ಹೇಳಿದ ಮಾತನ್ನ ನಾವು ಒಪ್ಕೊಳ್ಳೋಣ. ಅಳು ಹೊಸಬ್ರಿಗೂ ಸಹ ಅವಕಾಶ ಬೇಕು, ಹಾಗಂತ ಹಳುಬ್ರಿಗೆ ಹೊಸ ಪಾತ್ರಗಳನ್ನ ಕೊಡೋದಕ್ಕಾಗೋದಿಲ್ಲ ಅಂತ. ಆದ್ರೆ ಅನ್ ಅದನ್ನೇ ನಂಬ್ಕೊಂಡು ಬದುಕಿರುವಂತ ಸಾಕಷ್ಟು ಹಳೆ ನಟ ನಟಿಯರಿದಾರಲ್ಲ ಮೇಡಮ್, ಅವ್ರ ಜೀವನನೇ ನಟನೆ. ಕೆಲವೊಂದು ಇಂಟರ್ವ್ಯೂಸ್ ಗಳೆಲ್ಲ ನಾನ್ ನೋಡಿದೀನಿ, ಮೇಡಮ್ ಅಥವಾ ಸರ್ ನಮ್ಗೆ ಈ ಒಂದು ಕಲೆ ಬಿಟ್ರೆ ಬೇರೇನು ಗೊತ್ತಿಲ್ಲ, ನಾವು ಬದುಕಿರೋದೇ ನಾವು ಈ ಒಂದು ನಟನೆ ಮಾಡ್ಕೊಂಡು, ಆದ್ರೆ ನಮಗೆ ಇವಾಗ ಅವಕಾಶ ಸಿಗ್ತಿಲ್ಲ ಅಂತ ತಮ್ಮ ಅಳಲನ್ನ ತೋಡ್ಕೊಂಡಂತಹ ನಟ ನಟಿಯರಿದ್ದಾರೆ. ಕೆಲವೊಬ್ರಿಗೆ ಅಂತೂ ಪರಿಸ್ಥಿತಿ ತುಂಬಾ ಕೆಟ್ಟದಾಗ್ಬಿಟ್ಟಿದೆ. ಇನ್ನು ಹೇಳ್ಬೇಕಂತಂದ್ರೆ
ಆ ಪಾತ್ರಕ್ಕೆ ಅವರು ಸೆಟ್ ಆಗ್ತಾ ಇಲ್ಲ ಅನ್ನೋದು ನನ್ನ ಮಾಹಿತಿ ಮೇಡಮ್.
ಹಾ ಹಾ
ಈಗ ನಾನು ಕಲಾವಿದೆ, ನನಗೂ ಇವಾಗ ಯಾ ಸಿನಿಮಾಗಳು ಬರ್ತಾ ಇದೆ, ಇಲ್ಲ ಅಂತಲ್ಲ, ಸೀರಿಯಲ್ ಬರುತ್ತೆ, ಸೀರಿಯಲ್ ನಾನಿರೋ ಪರಿಸ್ಥಿತಿಯಲ್ಲಿ ಮಾಡಕ್ಕಾಗಲ್ಲ, ಸಿನಿಮಾಗಳು ಬರ್ತಾ ಇದೆ, ಬಟ್ ಆ ಪಾತ್ರಕ್ಕೆ ಅವ್ರು ಸೆಟ್ ಆಗ್ತಾ ಇಲ್ಲ, ಆ ಕತೆಗೆ ಅವ್ರು ಕೂತ್ಕೊಳ್ತಾ ಇಲ್ಲ
ಹಾ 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 ಈಗ ನಾನು ಹಾ ಹಾ
ಅನ್ನೋದಿರುತ್ತೆ. ಡೈರೆಕ್ಟರ್ ಮೇಲೆ ನಾವು ಹೊಣೆ ಮಾಡಕ್ಕಾಗಲ್ಲ, ಪ್ರೊಡ್ಯೂಸರ್ ಮೇಲೆ ಹೊಣೆ ಮಾಡಕ್ಕಾಗಲ್ಲ.
ಹಾ ಮೇಡಮ್, ಅಂತ ನಟ ನಟಿಯರಿಗೆ ಅಂದ್ರೆ ಯಾರಿಗೆ ಇವಾಗ ಅವಕಾಶಗಳು ಸಿಗ್ತಾ ಇಲ್ಲ, ಯಾರು ಸಾಕಷ್ಟು ತಮ್ಮ ಜೀವನದ ತೊಂದರೆಗಳಲ್ಲಿದ್ದಾರೆ, ಬಡತನದಲ್ಲಿ ತಮ್ಮ ಜೀವನವನ್ನ ನಡೆಸ್ತಾ ಇದ್ದಾರೆ, ಯಾಕಂದ್ರೆ ಅವ್ರಿಗೆ ಕಲೆ ಬಿಟ್ರೆ ಬೇರೆ ಏನು ಗೊತ್ತಿರೋದಿಲ್ಲ, ತುಂಬಾ ನೋವು, ಬಾಡಿಗೆ ಕಟ್ಟೋಕೆ ದುಡ್ಡಿಲ್ದೆ, ಊಟ ಮಾಡಕ್ಕೆ ಜೀವನ ಇಲ್ದ ಇದಿಲ್ದೆ ನಡೆಸ್ ಜೀವನ ನಡೆಸ್ತಿರುವಂತಹ ನಟ ನಟಿಯರಿಗೆ ನಿಮ್ಮ ಸಿನಿಮಾ ರಂಗದಿಂದ ಯಾವ್ದಾದ್ರು ಹೆಲ್ಪ್ ಅಥವಾ ಸಹಾಯ ಅನ್ನೋದಾಗ್ಲಿ ಅವರಿಗೆ ಇದೆಯಾ ಮೇಡಮ್? ಮಾಡ್ತಾ ಇದ್ದಾರಾ?
ನಾನು ಈ ಮಾಹಿತಿ ಮುಖ ನಿಮಗೆ ನಾನು ಕೇಳ್ಕೊಳ್ಳೋದೇನಂದ್ರೆ, ನನ್ನ ನಿಮ್ಮ ಚಾನಲ್ ಮುಖಾಂತರ ನಮ್ಮ ಡೈರೆಕ್ಟರ್ಗಳಿಗೆ, ನಮ್ಮ ಪ್ರೊಡ್ಯೂಸರ್ಗಳಿಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ನಿಮ್ಮ ಕೈಯಲ್ಲಿ ಒಂದೊಂದ್ ದಿನದ ಪಾತ್ರ ಕೊಡಿ, ಅವ್ರ ಮನೆ ಜೀವನ ನಡೆಯುತ್ತೆ ಅಂತ.
ಹಾ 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 ಹಾ
ಒಂದೊಂದ್ ದಿನದ ಪಾತ್ರ ನೀವು ಮನಸ್ ಮಾಡಿದ್ರೆ ಆಗತ್ತೆ, ನೀವು ಮನಸ್ ಮಾಡಿ ಅದರ ತಕ್ಕಂತೆ ಈ ಕಲಾವಿದರನ್ನು ಸಹಕರಿಸ್ಬೇಕು ಅಂತ ಕೇಳ್ಕೊತೀನಿ.
ಹೌದು
ಯಾವೊಬ್ಬರದೇ ಇರಲ್ಲ, ಎರಡೂ ಕೈ ಸೇರಿದ್ರೆ ಚಪ್ಪಾಳೆ ಆಗತ್ತೆ. ಇವರೂ ಸಹಕರಿಸ್ಬೇಕು, ಅವರೂ ಕರಿಬೇಕು.
ಹೌದು. ಈ ಹಿಂದೆ ಮೇಡಮ್ ಒಬ್ಬ ತುಂಬಾ ದೊಡ್ಡ ನಟ ಅವರು, ಕನ್ನಡದ ಸಿನಿಮಾ, ಅವ್ರ ಹೆಸರು ತಗೊಳಕ್ ನಾನು ಇಷ್ಟಪಡೋದಿಲ್ಲ, ಆದ್ರೆ ತುಂಬಾ ದೊಡ್ಡ ನಟ, ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯ ಮಾಡಿದ್ದಾರೆ ಹಾಸ್ಯ ನಟನಾಗಿ. ಅವ್ರು ಇತ್ತೀಚೆಗೆ ಒಂದು ಸಂದರ್ಶನದಲ್ಲಿ ನನಗೆ ಇವಾಗ ಪಾತ್ರಗಳು ಸಿಗ್ತಾ ಇಲ್ಲ, ನನ್ನ ಜೀವನ ನಡೆಸೋದಕ್ಕೆ ಕಷ್ಟ ಆಗಿದೆ ಅಂತ ಪಾಪ ಅಳಲನ್ನ ತೋಡ್ಕೊಂಡಿದ್ರು. ಅಂತವರಿಗೆ ನಿಮ್ಮ ಸಿನಿಮಾ ರಂಗದ ಮೂಲಕ ಅನುಕೂಲ ಆದ್ರೆ ಅಥವಾ ಸಣ್ಣ ಪಾತ್ರಗಳು ಕೊಟ್ಟರು ಸಹ ಅವ್ರ ಜೀವನಗಳು ನಡೆಯತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾ
ಮೇಡಮ್, ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಅದು ನೀವು ಮುಚ್ಚಿಡ್ತಿದ್ದೀರಾ, ನನಗೆ ಗೊತ್ತಿಲ್ದಿರೋ ವಿಷಯ ಗೊತ್ತಿದ್ರೆ ನಾನು ಡೈರೆಕ್ಟ್ ಆಗಿ ಮಾತಾಡ್ತೀನಿ, ಯಾಕಂದ್ರೆ ನಾನು ಕಲಾವಿದ್ರು, ನನಗೇನ್ ತಪ್ಪು ಅನ್ಸಲ್ಲ.
ಹಾ. ಅಲ್ಲ, ನೀ ತಪ್ಪಲ್ಲ, ನಾನು ಹೆಸರು ತಗೊಳಕ್ ತಪ್ಪಾಗುತ್ತೇನೋ ಅಂತ ಹೇಳಿದೆ.
ಇತ್ತೀಚೆಗೆ ಹಳೆ ಕಲಾವಿದ್ರೆಲ್ಲ ಅಲ್ಲ ಅಲ್ಲ, ಇತ್ತೀಚೆಗೆ ಹಳೆ ಕಲಾವಿದರೆಲ್ಲ ಪ್ರತಿಯೊಂದು ಫಂಕ್ಷನ್ಗೂ ಕರೀತಾರೆ, ಬೇರೆ ಕಡೆ ಎಲ್ಲಾ ಕರೀತಿದ್ದಾರೆ, ಸನ್ಮಾನ ಮಾಡ್ತಾರೆ, ಅವ್ರ ಕೈಲಿ ಏನಾಗುತ್ತೆ ಸಹಾಯ ಮಾಡ್ತಾ ಇದಾರೆ.
ಹಾ ಹಾ ಹಾ.
ಯಾರು ಸುಮ್ನೆ ಕೂತಿಲ್ಲ ಮೇಡಮ್ ಈಗಿನ ಸಮಯ.
ಇಲ್ಲ, ಅವ್ರ ಸಂದರ್ಶನ ಬಂದ ಮೇಲೆ ಅವ್ರಿಗೆ ಸಾಕಷ್ಟು ಜನ ಸಹಾಯ ಮಾಡಿದ್ರು ಮೇಡಮ್. ಸಂದರ್ಶನಕ್ಕಿಂತ ಮುಂಚೆ ಇರ್ಲಿಲ್ಲ.
ಬಟ್ ಮೇಡಮ್, ನಾವು ಒಳಗಡೆ ಕುತ್ಕೊಂಡ್ರೆ ನನ್ಗೆ ಯಾರು ರೆಡ್ ಕಾರ್ಪೆಟ್ ಹಾಕಿ ಬನ್ನಿ shashikala ನಿಮ್ಗೊಂದ್ ಮುಂದೆ ದಾರಿ ಇದೆ ಅಂತ ಯಾರು ಕರಿಯಲ್ಲ.
ಹಾ
ನನಗ್ ಹೊಟ್ಟೆ ಹಸ್ದಿದ್ರೆ ನಾನು ಹುಡ್ಕೊಂಡು ಹೋಗ್ಬೇಕು.
ಹೌದು, ಅದು ನಿಜ. ಆ ಮಾತನ್ನು ಒಪ್ಕೋಬೇಕು.
ಮನೆ ಒಳಗಡೆ ಕುತ್ಕೊಂಡ್ರೆ ಯಾರು ಕೊಡೋದಿಲ್ಲ ಮೇಡಮ್.
ಹಾ ಹಾ ಹೌದು.
ಕಷ್ಟನೋ ಸುಖನೋ ಕಲ್ಲೋ ಮುಳ್ಳೋ ದಾಟ್ಕೊಂಡ್ ಮುಂದೆ ಹೋದ್ರೆ ಒಳ್ಳೆ ರೋಡ್ ಸಿಗತ್ತೆ.
ಹೌದು ಮೇಡಮ್, ಈಗ ಹರೀಶ್ ಅವ್ರ ವಿಚಾರಕ್ಕೆ ಬಂದ್ರೆ ಅವ್ರ ಸರ್ ಅವರು ಈ ರೀತಿ ನಮಗೆ ಗೊತ್ತೇ ಇಲ್ಲ ಸರ್ರಿಗೆ ಇಷ್ಟು ದೊಡ್ಡದಾದಂತಹ ಕಾಯಿಲೆ ಬಂದಿದೆ, ಪಾಪ ಅವ್ರು ನೋವನ್ನ ಅನುಭವಿಸ್ತಾ ಇದಾರೆ.
ಅವ್ರಿಗ್ ಗೊತ್ತಿತ್ತು, ಬಟ್ ಆದ್ರೆ ಅವ್ರು ಹೇಳ್ಕೊಂಡಿರ್ಲಿಲ್ಲ.
ಹಾ, ಹೇಳ್ಕೊಂಡಿರ್ಲಿಲ್ಲ. ಬಟ್ ಈ ರೀತಿ ಆದ್ಮೇಲೆ ನೋಡಿ ಇವಾಗ.
ಅವ್ರಿಗ್ ಗೊತ್ತಿತ್ತು, ಅವ್ರಿಗ್ ಮುಜುಗರ ಅಂತ ಅನ್ನಿಸ್ತು, ಹೇಳ್ಕೊಳ್ಳಿಲ್ಲ.
ಹಾ
ಮುಜುಗರ ಎಷ್ಟ್ ದಿನ ಇಟ್ಕೊಳಕ್ ಆಗತ್ತೆ? ಒಳಗ್ ತುಂಬಾ ದಿನ ಇಟ್ಕೊಳಕ್ ಆಗ್ಲಿಲ್ಲ, ಅದು ಹೊರಗಡೆ ಬಂತು.
ಹಾ
ಹಾಗೆ ಪ್ರತಿಯೊಂದ್ ಕಲಾವಿದ್ರು ಹೊರಗಡೆ ಬಂದ್ರೆ ಸಿಗತ್ತೆ. ಒಳಗಡೆ ಕೂತಿದ್ರೆ ನಾನು ಕರ್ದಿಲ್ಲ ಕರ್ದಿಲ್ಲ ಅಂದ್ರೆ ಯಾರು ಕರಿಯಲ್ಲ, ಯಾರು ಚೇರ್ ಹಾಕ್ಬಿಟ್ಟು ಬನ್ನಿ ನೀವು ಕೂತ್ಕೊಳ್ಳಿ ಅಂತ ಆ ಸಿಂಹಾಸನ ರೆಡಿ ಮಾಡೋದಿಲ್ಲ, ಯಾವ ಶಶಿಕಲಂಗೂ ರೆಡಿ ಮಾಡೋದಿಲ್ಲ.
ಹಾ
ಶಶಿಕಲಂಗ್ ಹೊಟ್ಟೆ ಹಸ್ದಿದ್ರೆ ಹೋಗ್ಬೇಕು ಅನ್ನ ಹುಡ್ಕೊಂಡು. ಶಶಿಕಲಂಗ್ ಹೊಟ್ಟೆ ನೋವು ಬಂದ್ರೆ ತಾನ್ ಮಾತ್ರೆ ತಗೋಬೇಕು. ಶಶಿಕಲನ್ ಹೊಟ್ಟೆ ನೋವನ್ನ ಬೇರೆಯವ್ರ ಮಾತ್ರೆ ತಗೊಂಡ್ರೆ ಶಶಿಕಲಂಗ್ ಹೊಟ್ಟೆ ನೋವು ಹೋಗಲ್ಲ.
ಹೌದು, ನಿಮ್ಮ ಮಾತನ್ನು ಒಪ್ಬೇಕು ಮೇಡಮ್. ಹೌದು, ಅವ್ರ ಅಳಿಲನ್ನ ಅವ್ರು ಹೊರಗಡೆ ತೋರ್ಕೊಂಡ್ರೇನೆ ಅವ್ರಿಗೆ ನಮ್ಗೂ ಗೊತ್ತಾಗುವಂತದ್ದು, ಅಲ್ಲಿವರೆಗೂ ನಮಗೆ ಗೊತ್ತಿರ್ಲಿಲ್ಲ.
ಈಗ ನೀವು ಒಳಗಡೆ ಕುತ್ಕೊಂಡು ನಾನು ಒಂದು ಚಾನಲ್ ಮಾಡ್ತಾ ಇದ್ದೀನಿ ಅಂದ್ರೆ ಯಾರಿಗ್ ಗೊತ್ತಿರುತ್ತೆ? ನೀವು ಹೊರಗಡೆ ಬಂದು ಮೇಡಮ್ ನಾನೊಂದ್ ಚಾನಲ್ ಮಾಡ್ತಾ ಇದ್ದೀನಿ ಈ ತರ ಇದೆ ಅಂತಂದ್ರೆ ತಾನೇ ಗೊತ್ತಾಗತ್ತೆ.
ಹೌದು.
ಮೇಡಮ್, ನನಗ್ ಹೊಟ್ಟೆ ಹಸ್ದಿದೆ ಅಂದ್ಮೇಲೆ ನಾನ್ ಬರ್ಬೇಕು ಆಚೆ, ತಪ್ಪಲ್ಲ.
ಹಾ ಮೇಡಮ್.
ಯಾಕ್ ತಪ್ಪು ಅಂತ ನೀವ್ ಅನ್ಕೋತೀರಿ? ಒಳಗಡೆ ಕುತ್ಕೊಂಡು ನಮಗ್ ಅವ್ರು ಸಹಾಯ ಮಾಡಿಲ್ಲ ಇವ್ರು ಸಹಾಯ ಮಾಡಿಲ್ಲ ಅಂದ್ರೆ ಯಾರಿಗೂ ಮಾಡೋದಿಲ್ಲ.
ಹ್ಮ್ ಮೇಡಮ್
ನೀವ್ ಹೊರಗಡೆ ಬಂದ್ರೆ ತಾನೇ ನೀವ್ ಇದೀರಾ ಅಂತ ಗೊತ್ತಾಗೋದು.
ಹೌದು ಮೇಡಮ್, ಅದು ಒಪ್ಕೋಬೇಕು. ಅವರ ಕಷ್ಟವನ್ನ ಹೊರಗಡೆ ತೋರ್ಕೊಂಡ್ರೇನೆ ನಮ್ಗೆ ಗೊತ್ತಾಗುವಂತದ್ದು, ಈ ರೀತಿ ಇವರು ಸಂಕಷ್ಟದಲ್ಲಿದ್ದಾರೆ ಅನ್ನೋವಂಥದ್ದು, ಅಥವಾ ಅದಕ್ಕೆ ಪರಿಹಾರ ಹುಡ್ಕೋದಕ್ಕೂ ಅವಾಗ್ಲೇನೆ ಸಾಧ್ಯ ಆಗುವಂತದ್ದು. ಹೌದು ಮೇಡಮ್. ಮತ್ತೊಂದು, ಸಿನಿಮಾಗಳಲ್ಲಿ ಅಥವಾ ಧಾರಾವಾಹಿಗಳಲ್ಲಿ ನಟ ಮಾ ನಟನೆ ಮಾಡುವಂತಹ ನಟಿಯರಿಗೆ ಕೆಲವೊಂದು ಸಂಕಷ್ಟ ಇರುತ್ತೆ ತಪ್ಪು ರೀತಿಯಲ್ಲಿ ಅನ್ನುವಂತಹ ಮಾಹಿತಿ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಏನ್ ಮೇಡಮ್, ಅರ್ಥ ಆಗ್ಲಿಲ್ಲ ನನ್ಗೆ.
ಅಂದ್ರೆ ಈ ಸಿನಿಮಾದಲ್ಲಿ ನಟನೆ ಮಾಡ್ಬೇಕು ಅಂದ್ರೆ ಅಥವಾ ಸೀರಿಯಲ್ಗಳಲ್ಲಿ ನಟನೆ ಮಾಡ್ಬೇಕು ಅಂತ ಅಂದ್ರೆ ಈ ನಟಿಯರಿಗೆ ಸ್ಪೆಷಲ್ ಆಗಿ ಕೆಲವೊಂದು ಬೇಡಿಕೆಗಳನ್ನ ಇಡ್ತಾರೆ ಅನ್ನುವಂತಹ ಒಂದು ಮಾತಿದೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಮೇಡಮ್?
ಮೇಡಮ್, ನಟನೆ ಮಾಡೋದಕ್ಕೂ ಈಗ ಹೊಟ್ಟೆ ಒಂದು ನೀವ್ ಹೇಳಿದ್ದು ಮಾಹಿತಿ ತಪ್ಪು, ದಯವಿಟ್ಟು ಈ ಮಾತನ್ನ ವಾಪಸ್ ತಗೊಳ್ಳಿ.
ಹಾ
ನಮ್ಮ ಕಲಾವಿದರಿಗೆ ಸಾಕಷ್ಟು ಆ ಪಾತ್ರಗಳಿದೆ, ಬಟ್ ಅವ್ರು ಆರ್ಸ್ಕೊಳ್ಳೋದ್ರ ಮೇಲ್ ಡಿಪೆಂಡ್ ಆಗತ್ತೆ. ಯಾಕೆ ಅಂದ್ರೆ ನನಗ್ ಸರಿ ಅನ್ಸಿಲ್ಲ ಅಂದ್ರೆ ಕಲಾವಿದ ಮನೆ ಒಳಗಿರ್ಬೇಕು, ಆಚೆ ಬರಬಾರ್ದು.
ಹಾ
ಕಲಾವಿದೆ ಅನ್ನಿಸ್ಕೊಳ್ತೀವಿ ಅಂದ್ರೆ ಕಷ್ಟ ಸುಖ ಎರಡು ನೀಗ್ಬೇಕಾಗತ್ತಲ್ಲಿ. ನಾನು ಎಲ್ಲವೂ ಸರಿಯಾಗೇ ಇರ್ಬೇಕು ಅಂತಂದ್ರೆ ಮನೆ ಒಳಗಿರ್ಬೇಕಾಗತ್ತೆ, ಅವರೇ ದುಡ್ಡು ಹಾಕ್ಬೇಕು, ಅವರೇ ಪ್ರೊಡ್ಯೂಸ್ ಮಾಡ್ಕೋಬೇಕಾಗತ್ತೆ.
ಮೇಡಮ್, ಏನಂದ್ರೆ ನಾನ್ ಯಾವ ತರ ಹೇಳ್ತಾ ಇದ್ದೀನಿ ಅಂದ್ರೆ ಬಗ್ಗೆ ಹೇಳ್ತಾರೆ.
ಅವ್ರು ಇಲ್ಲ ಇಲ್ಲ, ನೀವ್ ಹೇಳಿದ್ ನನಗೆ ತುಂಬಾ ಚೆನ್ನಾಗೋಯ್ತು. ಪ್ಲೀಸ್ ಇದು ಆ ನನಗೆ ಅರ್ಥ ಆಯ್ತು ನೀವ್ ಹೇಳಿದ್ದು, ಬೇರೆ ಬೇರೆ ಮಾಹಿತಿ ಇದೆ ಅಂತ.
ಹಾ ಹಾ
ದಯವಿಟ್ಟು ಅದಿಲ್ಲ ಮೇಡಮ್, ನಾನು ಇಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಇದೀನಿ, ನನಗೆ ಯಾವ್ದೋ ಆತರ ಅನುಭವ ಆಗಿಲ್ಲ, ನನಗೆ ಗೊತ್ತಿಲ್ಲ ಮೇಡಮ್. ದಯವಿಟ್ಟು ಅದ್ ಯಾರಿಗಾರ ಅನುಭವ ಆಗಿದ್ರೆ ಅವ್ರನ್ನ ಕೇಳ್ಕೊಬೇಕು ಮೇಡಮ್.
ಆಯ್ತು ಮೇಡಮ್.
ನನಗೆ ಲೈಫ್ ಕೊಟ್ಟಿದೆ, ಜೀವನ ಕೊಟ್ಟಿದೆ, ಬದುಕು ಕೊಟ್ಟಿದೆ, ನನಗೆ ಇಂಡಸ್ಟ್ರಿ ಎಲ್ಲವೂ ಕೊಟ್ಟಿದೆ.
ಯಾಕಂದ್ರೆ ಇತ್ತೀಚೆಗೆ ಒಂದು ಒಂದು
ಲಕ್ಷಾಂತರ ಜನ ಬದುಕಿದ್ದಾರೆ. ಅದೇ ಇಂಡಸ್ಟ್ರಿ ಹೆಸರು ಹೇಳ್ಕೊಂಡು ಮತ್ತೆ ಯಾಕೆ ಇರ್ತೀರಿ? ಆಚೆ ಹೋಗ್ಬಿಡಿ.
ಹ್ಮ್ ಹ್ಮ್
ಯಾಕೆ ಅದೇ ಹೆಸರು ಹೇಳ್ತೀರಿ?
ಹೌದು. ಈಗ ಇತ್ತೀಚೆಗೆ ವೈರಲ್ ಆದಂತಹ ಒಂದು ವಿಡಿಯೋದಲ್ಲಿ ಒಬ್ಬ ನಟಿ ಹೇಳ್ತಾರೆ, ನೀವು ನನಗೆ ಇಷ್ಟು ದುಡ್ಡನ್ನ ಕೊಟ್ರೆ ನಾನ್ ನಿಮ್ ಜೊತೆ ಈ ರೀತಿ ಇರ್ತೀನಿ ಅನ್ನೋಂತಹ ಒಂದು ವಿಡಿಯೋ ವೈರಲ್.
ಅವ್ರು ಯಾಕೆ ಹೋದ್ರು ಅಲ್ಲಿಗೆ? ಮನೆ ಒಳಗೆ ಇರ್ಬೋದಿತ್ತಲ್ಲ,
ಹಾ ಹಾ ಅದೆಲ್ಲ ತಪ್ಪು ಅದು.
ಅವ್ರು ಯಾಕೆ ಹೋದ್ರು?
ಹಾ
ಅವ್ರು ಬನ್ನಿ ಅಂತ ಯಾರಾದ್ರೂ ಕರ್ದಿದ್ರಾ? ನಾನ್ ಪಾತ್ರ ಕೊಡ್ತೀನಿ ಅಷ್ಟೇ.
ಹಾ
ನೀವ್ ಯಾಕೆ ಹೋದ್ರಿ? ನೀವು ಕರೆಕ್ಟ್ ಆಗಿದ್ರೆ ನಿಮ್ ಮನೆ ಒಳಗಿರಿ, ಬೇರೆ ಕೆಲಸ ಮಾಡ್ಕೊಳ್ಳಿ. ನಮ್ ಇಂಡಸ್ಟ್ರಿ ಬಗ್ಗೆ ಯಾಕೆ ಮಾತಾಡ್ತೀರಿ? ನನ್ ಇಂಡಸ್ಟ್ರಿ ಊಟ ಕೊಟ್ಟಿದೆ, ಬಟ್ಟೆ ಕೊಟ್ಟಿದೆ, ಎಲ್ಲ ಕೊಟ್ಟಿದೆ. ಆ ಅರ್ಥ ಆಯ್ತಾ?
ಹಾ
ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ.
ಇಲ್ಲ, ತಪ್ಪಿಲ್ಲ.
ನನಗೆ ಅದ ಅವಶ್ಯಕತೆ ಇಲ್ಲ ಮೇಡಮ್, ನಾನ್ ಮಾತಾಡಲ್ಲ ಇಂಡಸ್ಟ್ರಿ ಬಗ್ಗೆ.
ನೀವು ನಮ್ ನಮ್- ಆಯ್ತು ಆಯ್ತು,
ಸರಿಗಿರೋರು ಅವ್ರವ್ರ ಮನೇಲಿ ಇರ್ಬೋದು ಮೇಡಮ್.
ಒಳ್ಳೇದು, ನೀವ್ ಹೇಳ್ತಿರೋದು ಕರೆಕ್ಟ್ ಇದೆ ಮೇಡಮ್, ಅವ್ರವ್ರ ಅಭಿಪ್ರಾಯ.
ಈಗ ಗಾರ್ಮೆಂಟ್ಸ್ ಹೋಗ್ತೀರಾ, ಅಲ್ಲೆಲ್ಲ ಕರೆಕ್ಟ್ ಆಗಿರ್ತಾರಾ? ಬೇರೆ ಕಂಪ್ನಿಗೆ ಹೋಗ್ತೀರಾ, ಅಲ್ಲೆಲ್ಲ ಕರೆಕ್ಟ್ ಆಗಿರ್ತಾರಾ?
ಹಾ ಹಾ
ಅಲ್ಲೆಲ್ಲ ನೀಟಾಗಿ ಸ್ವಾಗತ ಮಾಡ್ತಾರ? ನಿಮ್ಗೆ ಇಷ್ಟ ಇದ್ರೆ ಹೋಗ್ರಿ, ಕಷ್ಟವಾದ್ರೆ ಬಿಡ್ರಿ.
ಅಂದ್ರೆ ಎಲ್ಲಾ ಫೀಲ್ಡ್ ಗಳಲ್ಲೂ ಅದೊಂದು ಇರುತ್ತೆ. ನಿಮ್ಗೆ ಇಷ್ಟ ಇದ್ರೆ ನೀವು ಹೋಗ್ಬೋದು, ನಿಮ್ಗೆ ಬಿಡ್ಬೋದು.
ಇಲ್ಲ ಅಂದ್ರೆ ಮನೇಲಿ ಬೆಚ್ಚಗೆ ಹೊಚ್ಕೊಂಡು ಯಾಕ್ರಿ ಹೋಗ್ತೀರಾ?
ಹಾ
ಹೋಗ್ಬಿಟ್ಟು ಇಂಡಸ್ಟ್ರಿ ಸರಿ ಇಲ್ಲ ಅಂತ ಯಾಕ್ರಿ ಹೇಳ್ತೀರಾ? ನಮ್ ಇಂಡಸ್ಟ್ರಿ ನಮ್ಗೆ ಊಟ ಕೊಟ್ಟಿದೆ, ಬಟ್ಟೆ ಕೊಟ್ಟಿದೆ, ಜೀವನ ಕೊಟ್ಟಿದೆ, ಎಲ್ಲ ಕೊಟ್ಟಿದೆ.
ಹ್ಮ್ ಹ್ಮ್ ಯಾಕಂದ್ರೆ ಈ ಮಾತು ಯಾಕೆ ಅಂತಂದ್ರೆ ಸಾಕಷ್ಟು ನಟ ನಟಿಯರು ಉತ್ತುಂಗಕ್ಕೆ ಆ ಉತ್ತುಂಗಕ್ಕೆ ಹೋದಂತಹ ನಟ ನಟಿಯರಿದ್ದಾರೆ, ಎಲ್ಲೂ ಸಹ ಆ ತರ ಅವ್ರ ಮೇಲೆ ಕಂಪ್ಲೇಂಟ್ ಅನ್ನು ಮಾಡಿದಂತದ್ ಇಲ್ಲ.
ನಮ್ ಇಂಡಸ್ಟ್ರಿ ನಮಗ್ ಸರಿ ಇದೆ. ಅದ್ ಅವ್ರನ್ನೇ ಕೇಳ್ಬೇಕು ಮೇಡಮ್. ಮೇಡಮ್, ಸಾವಿರ ಜನ ಹಳೆ ಕಲಾವಿದ್ರು ಕಾಲ ಅಡಿ ನಾವು ನಿಂತ್ರು ಪಾಪ ಹೋಗಲ್ಲ.
ಹಾ ಹೌದು. ಹಾ
ಅವರೆಲ್ಲ ಉಳಿಸಿದಾರೆ ಇಂಡಸ್ಟ್ರಿ. ಅವ್ರು ಉಳಿಸಿರೋದಕ್ಕೆ ಇವತ್ ನಾವು ಊಟ ಮಾಡ್ತಾ ಇದೀವಿ, ಬಟ್ಟೆ ಹಾಕೊಳ್ತಾ ಇದೀವಿ.
ಹೌದು ಹೌದು ಹೌದು.
ಅವ್ರು ಯಾರು ಉಳಿಸಿಲ್ಲ ಅಂದ್ರೆ ನಾವ್ ಇವತ್ತು ಇಲ್ಲಿ ಇರ್ತಿರ್ಲಿಲ್ಲ.
ಕೆಲವ್ರ ಮಾತನ್ನ ನಾವು ನಂಬಿ ಇಂಡಸ್ಟ್ರಿಯೇ ತಪ್ಪು ಅಂತ ಹೇಳ್ಬಾರ್ದು ಅನ್ನೋ.
ಅಲ್ಲ, ಹಳೆ ಕಲಾವಿದ್ರು ಇದಾರಲ್ಲ, ಅವರಿಗೆ ಕೈ ಎತ್ತು ಮುಗಿಬೇಕು ಇವತ್ತು.
ಹೌದು. ಈಗ
ಒಂದು ಒಬ್ಬೊಬ್ರು ನಲ್ವತ್ ನಲ್ವತ್ ಸಿನಿಮಾ ಮಾಡಿದಾರೆ, ಐವತ್ ಐವತ್ ಸಿನಿಮಾ ಮಾಡಿರೋರು ಇದಾರೆ.
ಹಾ
ಅವ್ರು ಯಾವತ್ತೂ ಈ ತರ ಬೀದಿಗೆ ಬಂದಿಲ್ಲ, ಬರೋ ಅವಶ್ಯಕತೆನೂ ಅವ್ರಿಗಿಲ್ಲ.
ಹೌದು. ಅಂದ್ರೆ ಈಗ
ಅದಕ್ಕೆ ಅವ್ರಿಗೆ ಹೆಸರು ಹಾಗೇ ಇದೆ.
ಹೌದು ಮೇಡಮ್, ಯಾಕಂದ್ರೆ ಸಿನಿಮಾ ರಂಗ ಅಂತ ನೀವ್ ಹೇಳೋದು ಎಲ್ಲಾ ರಂಗದಲ್ಲೂ ಇದ್ದದ್ದೇ. ಇಷ್ಟ ಇದ್ರೆ ನಿಮ್ಗೆ ಇಷ್ಟ ಇದ್ರೆ ವರ್ಕ್ ಮಾಡಿ, ಇಲ್ಲಾಂದ್ರೆ ಮನೇಲಿರಿ.
ಖಂಡಿತ ಮೇಡಮ್,
ಸಮಸ್ಯೆ ಮನುಷ್ಯನಿಗೆ ಇದ್ದದ್ದೇ ಮೇಡಮ್, ಸಮಸ್ಯೆ.
ನಾವು ಹುಟ್ಟಿದೀವಿ ಪ್ರಪಂಚದಲ್ಲಿ, ಆ ಒಂದು ಜೀವನ ಅಂತ ಸಿಕ್ಕಿದೆ, ಎಲ್ಲದನ್ನು ನೀಗಿಸ್ಕೊಂಡ್ ಮುಂದೆ ಹೋಗ್ಬೇಕಿಲ್ಲ ಅಂದ್ರೆ ಮನೆ ಒಳಗಿರ್ಬೇಕು, ಆಚೆಗೆ ಬರಬಾರ್ದು ಹೊಸ್ಲು ದಾಟ್ಕೊಂಡು. ನನ್ನ ಅನ್ಸಿಕೆ ಇದೆ. ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು ಮೇಡಮ್.